ಬಿಳಿ ತಡ್ನಿಕಾಳು, ಕಡಲೆಕಾಳು, ಹೆಸರುಕಾಳು, ಹುರುಳಿಕಾಳು ಇದನ್ನು ಮೊಳಕೆ ಕೊಟ್ಕೊಂಡಿದ್ದೆ ಸ್ವಲ್ಪ ಸ್ವಲ್ಪ. ನಾವಿರೋರಿಬ್ಬರು, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಕುಕ್ಕರ್ಗೆ ನೀರು ಹಾಕಿ ಈ ಕಾಳು ಹಾಕಿ ಬೇಯಿಸ್ತೀನಿ. ಅದ್ರ ಜೊತೆ ಟೊಮೊಟೊ ಹಾಕ್ತೀನಿ. 2 ಟೊಮೊಟೊ ಗೊಜ್ಜಿಗೆ ತೊಗೋತೀನಿ, 2 ಟೊಮೊಟೊ ಸಾಂಬಾರಿಗೆ ತೊಗೋತೀನಿ. ನೋಡಿ, ಕುಕ್ಕರ್ ಒಳಗಡೆ ಈ ರೀತಿ ಇಟ್ಟಿದ್ದೀನಿ. ಟೊಮೊಟೊ ರುಬ್ಬಕ್ಕೆ ಹಾಕ್ಕೋಬೋದು, ಮಸಾಲೆ ವಾಸನೆ ಅಂತಾರೆ ತೆಂಗಿನಕಾಯಿ ಜೊತೆ ರುಬ್ಬಕ್ಕೆ ಹಾಕ್ಕೊಂಡ್ರೆ. ಕಟ್ ಮಾಡಿ ಹಾಕಿದ್ರೆ ತೆಗೆದು ಹಾಕ್ತಾರೆ. ಈ ರೀತಿ ಸಪ್ರೇಟ್ ಬೇಯಿಸ್ಕೊಬಿಟ್ಟು ಅದರೊಳಗಡೆ ರಸ ಮಾತ್ರ ತಗೊಂಡು ಇದನ್ನ ಎಸ್ದು ಬಿಟ್ಟರೆ ಸಿಪ್ಪೆ ಬೀಜನ ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ನನ್ನ ಥರ ಟ್ರೈ ಮಾಡಿ ಸಾರು, ಮೊಳಕೆ ಸಾರನ್ನ ಮಸಾಲೆ ಇಲ್ಲದೆ ಮಾಡೋದು ನಾವು. ಇದನ್ನು 3 ವಿಷಲ್ ತೊಗೊಳ್ತೀನಿ ಮೊದಲಿಗೆ. ಒಂದು ಬಾಳೆಕಾಯಿ, ಒಂದು ಆಲೂಗೆಡ್ಡೆ, 2 ಬದನೆಕಾಯಿ ಇದನ್ನು ಕಟ್ ಮಾಡಿಬಿಟ್ಟು ನೀರು ಹಾಕ್ಕೊಳ್ತೀನಿ. ಇಲ್ಲಾಂದರೆ ಕಪ್ಕಾಗ್ಬಿಡ್ತವೆ, 3 ಕಪ್ಕಾಗುತ್ತೆ. ಅದಕ್ಕೆ ನೀರು ಹಾಕಬೇಕು ಕಟ್ ಮಾಡಿ. ಇಲ್ಲಿ ರುಬ್ಬೋದಕ್ಕೆ ತೆಂಗಿನಕಾಯಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಟೊಮೊಟೊ ಬೆಂದಿರೋದು ತೊಗೊಬಿಟ್ಟಿದ್ದೀನಿ. ಗೊಜ್ಜಿಗೆರಡು, ಸಾಂಬಾರಿಗೆರಡು ಹಾಕ್ತೀನಿ. ಇವಾಗ ಇದಕ್ಕೆ ಒಂದು ಸೌಟು ಬೆಂದಿರೋ ಕಾಳು ಹಾಕ್ಕೊಳ್ತೀನಿ. ಇಷ್ಟೇ ಮಸಾಲೆ ಇಲ್ಲದ ಸಾಂಬಾರಿಗೆ ರುಬ್ಬೋದು. ಕಾಳು, ಕರಿಬೇವಿನ ಸೊಪ್ಪು ಮತ್ತು ತೆಂಗಿನಕಾಯಿ ಇದನ್ನು ರುಬ್ಕೊಳ್ತೀನಿ ತಣ್ಣಗಾದ್ಮೇಲೆ. ಕುಕ್ಕರ್ನಿಂದ ಈ ಪಾತ್ರೆಗೆ ತೆಗೆದು ಹಾಕಿದ್ದೀನಿ. ಟೊಮೊಟೊ ಬೆಂದಿರೋದು ರಸ ತೊಗೊಂಡಿದ್ದೀನಿ. ಗೊಜ್ಜಿಗೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಸಾಂಬಾರ್ಗೊಂದು ಸ್ವಲ್ಪ ಇಟ್ಕೊತೀನಿ, ಹಾಕ್ತೀನಿ ಸಾಂಬಾರಿಗೆ ಇದಕ್ಕೆ. ಇವಾಗ ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ ಇದರೊಳಗಡೆ. ಸ್ಟವ್ ಆನ್ ಮಾಡಿ ಕುಕ್ಕರ್ ಪಾತ್ರೆಗೆ ಕಾಳು ಬಗ್ಗಿಸ್ಕೊಬಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ ತಕ್ಕಷ್ಟು. ಸ್ವಲ್ಪ ಹಿಂಗೆ ಹಾಕ್ತೀನಿ ಇವಾಗ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತಾಯಿದ್ದೀನಿ. 3 ಬಾಳ್ಕದ ಮೆಣಸಿನ್ಕಾಯಿ ಹಾಕ್ತೀನಿ. ನಮ್ಮಲ್ಲಿ ಬಾಳ್ಕ ಮಾಡಿಬಿಟ್ಟು ಯಾರೂ ತಿನ್ನಲ್ಲ, ಅದಕ್ಕೇ ಸಾರು, ಒಗ್ಗರಣೆ, ಗೊಜ್ಜಿಗೆ ಉಪಯೋಗಿಸ್ತೀನಿ. ಸ್ವಲ್ಪ 1 ಗೆಂಡೆ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ತೀನಿ. ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಇವಾಗ ಬಾಳೆಕಾಯಿ, ಆಲೂಗೆಡ್ಡೆ ಮತ್ತು ಒಂದು ಕ್ಯಾರೆಟು, ಒಂದು ಬದನೆಕಾಯಿ ಹಾಕ್ತೀನಿ. ತರಕಾರಿ ಯಾವ್ದು ಬೇಕಾದ್ರೂ ಹಾಕೋಬೋದು ನಾವು. ಇದು ಕೂಡ ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಲಿ ತರಕಾರಿ. ಒಂದು ಸಲ ಬೇಯಿಸಿರೋದು ಮೊಳಕೆ ಕಾಳು ಹಾಕ್ತೀನಿ. ಹುಣಸೆ ಹುಳಿನೂ ಹಾಕಿದ್ದೀನಿ ಅದಕ್ಕೆ. ಹುಣಸೆ ಹುಳಿ, ಟೊಮೊಟೊ ರಸ ಹಾಕಿದ್ದೀನಿ. ಇವಾಗ ರುಬ್ಬಾಕಿರೋ ಪೇಸ್ಟ್ ಹಾಕ್ತೀನಿ.
ಇವಾಗ ಉಪ್ಪು ಖಾರದ ಪುಡಿ ಹಾಕಬೇಕು. ಖಾರದ ಪುಡಿ ಬೇಕಾದ್ರೆ ರುಬ್ಬಕ್ಕೆ ಹಾಕೋಬೋದಾಗಿತ್ತು ನೀವು. ಯಾವ ಹೀಗೆ ಬೇಕಾದ್ರೂ ಹಾಕ್ಬೋದು, ಹಾಗೆ ಬೇಕಾದ್ರೂ ಹಾಕ್ಬೋದು. ಇದು ಸ್ವಲ್ಪ ಕುದೀಲಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಅದಕ್ಕಾಗಷ್ಟು 1 ಸ್ಪೂನ್ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ ದೊಡ್ಡ ಸ್ಪೂನಲ್ಲಿ. ಈ ಥರ ಮಾಡಿದ್ರೆ ಮಸಾಲೆ ಬರಲ್ಲ. ನಮ್ಮನೆ ಚಕ್ಕೆ ಮೊಗ್ಗು ಅದೆಲ್ಲ ಹಾಕಿದ್ರೆ ತಿನ್ನಲ್ಲ. ಇಷ್ಟೇ ಸಿಂಪಲ್ಲಾಗಿ ನಾವು ಸಾರು ಮಾಡೋದು. ಒಂದು ಸಲ ಈ ರೀತಿ ನನ್ನ ರೀತಿ ಮಾಡ್ಕೊಂಡು ತಿನ್ನಿ. ಇದು ಚೆನ್ನಾಗಿ ಕುದಿ ಬರಲಿ. ಚೆನ್ನಾಗಿ ಕುದಿ ಬಂದಮೇಲೆ ಮುಚ್ಚಳ ಮುಚ್ಚೋಣ. ನೋಡಿ, ಕುದೀತಾ ಇರ್ಬೇಕಾದ್ರೆ ಮುಚ್ಚಳ ಮುಚ್ಚಿ 2 ವಿಷಲ್ ತಗೊಬಿಡೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ ಎಲ್ಲ ಹಾಕಾಗಿದೆ. ಉಪ್ಪು ಖಾರ ಒಗ್ಗರಣೆ ಎಲ್ಲ ಹಾಕಾಗಿದೆ. ಕಾಳು ಎರಡೆರಡು ಸಲ ಬೇಯಿಸೋದ್ರಿಂದ ಮೆತ್ತಗೆ ಬೇಯುತ್ತೆ, ವಯಸ್ಸಾದವರು ಕೂಡ ತಿನ್ಬೋದು. ಈ ರೀತಿ ವಿಷಲ್ನ 2 ವಿಷಲ್ ತಗೊಳ್ಳೋಣ. ಬೆಳಗ್ಗೆ ಬನ್ಸಿ ರವೆ ಉಪ್ಪಿಟ್ಟು ಮಾಡಿದ್ದೆ. ಬನ್ಸಿ ರವೆ ಉಪ್ಪಿಟ್ಟಿಗೆ ಅಂದ್ಬಿಟ್ಟು ಕ್ಯಾರೆಟು ಬೀನ್ಸು ಅವರೆಕಾಳು ಬೇಯಿಸ್ಕೊಂಡಿದ್ದೆ. ಅದು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತು. ಅದಕ್ಕೆ ಗೊಜ್ಜು ಮಾಡ್ಕೊಂಡ್ರೆ ರಾತ್ರಿಗೆ ಚಪಾತಿಗಾಗುತ್ತೆ ಅಂತ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಬೆಂದಿರೋ ಕಾಳಿಗೆ ಸ್ವಲ್ಪ ಟೊಮೊಟೊ ರಸ ಹಾಕ್ತಾಯಿದ್ದೀನಿ, ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ. ಇವಾಗ ರುಬ್ಬೋದಕ್ಕೆ ತೆಂಗಿನಕಾಯಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಸಾಂಬಾರು ಪೌಡ್ರ್ ಹಾಕ್ತೀನಿ. ಇದು ಕುಕ್ಕರಲ್ಲಿ ಬೆಂದಿರೋದ್ರಿಂದ ಹಾಗೆ ಹೊರಗಡೆ ಪಾತ್ರೆಯಲ್ಲಿ ಮಾಡ್ತೀನಿ. ತರಕಾರಿ ಬೆಂದಿದೆ, ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತೀನಿ. ಇವಾಗ ರುಬ್ಕೊಳ್ತೀನಿ ಇದನ್ನು. ತೆಂಗಿನಕಾಯಿ ಕರಿಬೇವಿನ ಸೊಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ಗೊಜ್ಜು ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ಟವ್ ಆನ್ ಮಾಡಿಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕೋಣ. 2 ಬಾಳ್ಕದ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದೆಲ್ಲ ಫ್ರೈ ಆಗಲಿ ಸ್ವಲ್ಪ ಚೆನ್ನಾಗಿ. ಇದು ಫ್ರೈ ಆಗಲಿ. ಆಮೇಲೆ ಬೆಂದಿರೋದು ಕ್ಯಾರೆಟು, ಬೀನ್ಸು, ಅವರೆಕಾಳು, ಖಾರದ ಪುಡಿ, ಉಪ್ಪು ಹಾಕಿದ್ದೀನಿ. ಇವಾಗ ರುಬ್ಬಿರೋದು ಹಾಕಿದ್ದೀನಿ. ಇದು ಬೆಂದಾದಮೇಲೆ ಇದರೊಳಗಡೆ ಎರಡನ್ನೂ ಬಗ್ಗಿಸ್ಬಿಡ್ತೀನಿ. ನೋಡಿ, ಇಷ್ಟು ಬೆಂದಾದಮೇಲೆ ಇವಾಗ ಹಾಕೋಣ.
ಉಪ್ಪು ಎಲ್ಲ ಹಾಕಿದೆ, ಉಪ್ಪು ಖಾರದ ಪುಡಿ ಎಲ್ಲ ಹಾಕಿದೆ. ಚೆನ್ನಾಗಿ ಕುದಿಸಿದ್ರೆ ಗೊಜ್ಜು ರೆಡಿ. ಸಾಕು ಇಷ್ಟು ಕನ್ಸಿಸ್ಟೆನ್ಸಿ ನಮಗೆ. ರೊಟ್ಟಿನಾದರೂ ಮಾಡ್ಕೊಳ್ಳಿ, ಚಪಾತಿನಾದರೂ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ದೋಸೆಗೂ ಆಗುತ್ತೆ, ಇಡ್ಲಿಗೂ ಆಗುತ್ತೆ ಈ ಗೊಜ್ಜು. ಇದು ಚೆನ್ನಾಗಿ ಕುದಿಸೋಣ ಮೊದಲು. ಈ ಥರ ಚೆನ್ನಾಗಿ ಕುದಿಸ್ಬಿಟ್ರೆ ಗೊಜ್ಜು ರೆಡಿ. ಇವಾಗ ತೆಗೆದುಬಿಡೋಣ, ಆಗಿದೆ.